ಚುನಾವಣೆಯ ಹೊತ್ತಿನಿಂದಲೂ ಕಾಂಗ್ರೆಸ್ ವಿರುದ್ಧ ಟೀಕಿಸೋದಿಕ್ಕೆ ಬಿಜೆಪಿ ಗುರಿ ಮಾಡ್ತಾ ಇರೋದು ಕಾಂಗ್ರೆಸ್ ಗ್ಯಾರಂಟಿಯನ್ನ. ರಾಜ್ಯ ಬಿಜೆಪಿ ನಾಯಕರ ದುರ್ದೆಸೆ ಯಾವ ಮಟ್ಟಕ್ಕೆ ಕುಸಿದಿದೆ ಅಂತ ಅಂದ್ರೆ, ಅಲ್ಲಿ ಪ್ರಧಾನಿ ಮೋದಿ ಮೋದಿ ಕಿ ಗ್ಯಾರಂಟಿ ಅಂತ ಜಾಹೀರಾತು ಬಿಡುಗಡೆ ಮಾಡಿ ಜನರನ್ನ ಸೆಳೀತಾ ಇದ್ರೆ, ಇಲ್ಲಿ ಬಿಜೆಪಿ ಮುಖಂಡರು ಕಾಂಗ್ರೆಸ್ ಗ್ಯಾರಂಟಿಯಿಂದ ಆರ್ಥಿಕತೆ ಹಾಳಾಗ್ತಾ ಇದೆ ಅಂತ ಗೋಳಾಡ್ತಿದ್ದಾರೆ. ಇವರ ಈ ದ್ವಂದ್ವವನ್ನ ನೋಡಿ ಊಸುರುವಳ್ಳಿ ಕೂಡ ನಾಚಿಕೆಯಿಂದ ತಲೆ ತಗ್ಸಿದೆ. ಇವರನ್ನ ನೋಡಿನೇ ಅಲ್ವಾ ಹಿರಿಯರೊಬ್ರು ಹೇಳಿರೋದು,
हिपोक्रेसी की भी सीमा होती है।
ಮೊದಲು ಕಾಂಗ್ರೆಸ್ ಗ್ಯಾರಂಟಿಯಿಂದ ರಾಜ್ಯ ದಿವಾಳಿ ಆಗತ್ತೆ, ಅಭಿವೃದ್ಧಿ ನಿಂತು ಹೋಗುತ್ತೆ ಅಂತ ಹೇಳ್ದವರು ಇವರೇ. ಇಲ್ಲಿ ತಮಾಷೆ ಅಂದ್ರೆ ಅದೇ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಮೋದಿಗೆ ಗ್ಯಾರಂಟಿ ಅಂತ ಘೋಷಿಸಿ ಪಂಚರಾಜ್ಯ ಚುನಾವಣೆಯಲ್ಲಿ ತಾವೇ ಪೈಪೋಟಿಗಿಳಿದ್ರು. ಅದೇ ಗ್ಯಾರಂಟಿಯನ್ನ ತೋರಿಸಿ ಅಲ್ಲಿ ಗೆದ್ದ ಮೇಲೆ ಈಗ ಮತ್ತೆ ಇಲ್ಲಿ ಫ್ರೀ ಸಾಕಪ್ಪ, ಅಭಿವೃದ್ಧಿ ಮಾಡಪ್ಪ ಅಂತ ಹೇಳ್ತಾ ಊರೂರ್ ತಿರುಗ್ತಾ ಇದ್ದಾರೆ. ಅಂದ್ರೆ ಏನರ್ಥ? ಕಾಂಗ್ರೆಸ್ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ರಾಜ್ಯ ದಿವಾಳಿ ಆಗತ್ತೆ, ಆದ್ರೆ ಅದೇ ಬಿಜೆಪಿ ಹಾಗೂ ಮೋದಿ ಕಿ ಗ್ಯಾರಂಟಿಯಿಂದ ದೇಶ ಸಮೃದ್ಧವಾಗತ್ತೆ. ಇದು ಯಾವ ಲಾಜಿಕ್ಕು? ಇದು ಯಾವ ರೀತಿ ರಾಜಕೀಯ? ತಮ್ಮ ಈ ನಡೆಯ ಹಾಸ್ಯಾಸ್ಪದ ಅನ್ನೋದು ಕೂಡ ಈ ಬಿಜೆಪಿ ಅವರಿಗೆ ಅನ್ನಿಸ್ತಾ ಇಲ್ವಾ? ಇದೆಂಥ ಸೋಗ್ಲಾಡಿತನ ಇವ್ರದು. ಕಾಂಗ್ರೆಸ್ ಗ್ಯಾರಂಟಿ ಘೋಷಣೆ ಮಾಡಿದಾಗ ಅಪಪ್ರಚಾರ ಮಾಡಿದವರೇ ಇವರು, ಆಮೇಲೆ ಅದನ್ನೇ ಕಾಪಿ ಮಾಡಿ ಮೋದಿ ಕಿ ಗ್ಯಾರಂಟಿ ಅಂತ ಜನರ ಮುಂದೆ ಹೋದವರು ಇವರೇ. ಕಾಂಗ್ರೆಸ್ ಅನ್ನೇ ಕಾಪಿ ಮಾಡಿದವರು ಮತ್ತೆ ಕಾಂಗ್ರೆಸ್ ಆಡಳಿತದ ರಾಜ್ಯದಲ್ಲಿ ಗ್ಯಾರಂಟಿಯಿಂದ ಎಲ್ಲ ಹಾಳಾಗ್ತಾ ಇದೆ ಅಂತ ಅಪಪ್ರಚಾರ ಮಾಡ್ತಾ ಇರೋದು ಎಷ್ಟು ಕೆಟ್ಟ ರಾಜಕೀಯ ಅಲ್ವಾ? ಈ ಹಿಪಾಕ್ರಸಿಗೆ ಮಿತಿನೇ ಇಲ್ವಾ? ಜನರ ಕೈಗೆ ಹಣ ಹೋದ್ರೆ, ಅವ್ರಿಗೆ ಅಕ್ಕಿ ಧಾನ್ಯ ಸಿಕ್ಕಿದ್ರೆ ನಾಡ್ ಹಾಳಾಗತ್ತೆ ಅನ್ನೋದು ಯಾವ ಬಗೆಯ ತರ್ಕ? ಅದು ಎಂಥ ಹಾಳ ರಾಜಕೀಯ? ಜನರಿಂದ ತೆರಿಗೆ, ದಂಡ ಇನ್ನೊಂದು ಅಂತ ವಸೂಲಿ ಮಾಡಿ ಆಪ್ತ ಉದ್ಯಮಿಗಳಿಗೆ ವಿನಾಯಿತಿ ಕೊಡೋದು ಯಾವ ಘನ ರಾಜಕೀಯ? ಮಾತೆತ್ತಿದ್ರೆ ಸಾಕು ಕಾಂಗ್ರೆಸ್ ಗ್ಯಾರಂಟಿಗಳ ವಿಚಾರವನ್ನೇ ತೆಗೆದುಕೊಂಡು ಬಂದು ಕಂಡು ಕಂಡದಕ್ಕೆಲ್ಲ ಲಿಂಕ್ ಮಾಡೋದು ಬಿಜೆಪಿ ರಾಜ್ಯ ನಾಯಕರಿಗಂತೂ ಚಾಳಿನೇ ಆಗ್ಬಿಟ್ಟಿದೆ. ಪಕ್ಷದ ನಾಯಕರಿಂದಲೇ ಭಾರೀ ವಿರೋಧ ಎದುರಿಸ್ತಾ ಇರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಇನ್ನು ಬೇರೆ ಹೇಗೆ ಯೋಚನೆ ಮಾಡ್ತಾರೆ? ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಅವ್ರ ಪ್ರಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನದಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿನೇ ಹದಗೆಟ್ಟಿದೆಯಂತೆ. ಮೊನ್ನೆಯ ಚುನಾವಣೆಗಳಲ್ಲಿ ಗೆದ್ದಂಥ ರಾಜ್ಯಗಳಲ್ಲಿ ಮೋದಿ ಕಿ ಗ್ಯಾರಂಟಿಗಳಿಂದ ಆರ್ಥಿಕತೆ ಹಾಳಾಯ್ತೋ ಅಥವಾ ಅವರೇ ಬಡಾಯಿ ಕೊಚ್ಕೊಳ್ಳೋ ಹಾಗೆ ಸಮೃದ್ಧವಾಯ್ತು ಅಂತ ಆರ್ ಅಶೋಕ್ ಅವರೇನಾದ್ರೂ ಸ್ಟಡಿ ಮಾಡಿದಾರ? ಅವ್ರ ಪ್ರಕಾರ ಲೋಕಸಭೆ ಚುನಾವಣೆಯ ನಂತರ ಉಚಿತ ಯೋಜನೆಗಳೆಲ್ಲ ನಿಂತು ಹೋಗುತ್ತವಂತೆ. ಅಂದ್ರೆ ಜನರಿಗೆ ಏನಾದ್ರೂ ಉಪಕಾರ ಆಗ್ತಾ ಇದ್ರೆ ಅದನ್ನ ನಿಲ್ಸೋದೇ ಇವರ ಆದ್ಯತೆನಾ? ಕರ್ನಾಟಕ ವಿಧಾನಸಭೆ ಚುನಾವಣೆಯ ಸಂದರ್ಭವನ್ನು ಒಮ್ಮೆ ನೆನಪಿಸ್ಕೊಳ್ಳಿ. ಆಗ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ ಇದೇ ಬಿಜೆಪಿಯವರು ಕಾಂಗ್ರೆಸ್ ಗೆಲ್ಲೋದೇ ಗ್ಯಾರಂಟಿ ಇಲ್ಲ, ಇನ್ ಜನರಿಗೇನ್ ಗ್ಯಾರಂಟಿ ಕೊಡುತ್ತೆ, ಮೊದಲು ತಾನ್ ಗೆಲ್ಲೋದನ್ನ ಗ್ಯಾರಂಟಿ ಮಾಡ್ಕೊಳ್ಳಿ ಅಂತ ಲೇವಡಿ ಮಾಡಿದ್ರು.
ಮೋದಿಯವರು ಕಾಂಗ್ರೆಸ್ ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗಲಿದೆ ಅಂತ ಟೀಕೆ ಮಾಡಿದ್ರು. ಅದಾದ ಬಳಿಕ ಕಾಂಗ್ರೆಸ್ ಭಾರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ಒಂದು ವಾರ ಕಳೆಯೋದ್ರೊಳಗೆ ಮತ್ತೆ ಬಿಜೆಪಿಯವರು ಅಪಪ್ರಚಾರ ಶುರು ಮಾಡಿಕೊಂಡ್ರು. ಗೆಲ್ಲೋದಿಕ್ ಮಾತ್ರವೇ ಕಾಂಗ್ರೆಸ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೆ, ಅದು ಯಾವ ಗ್ಯಾರಂಟಿಯನ್ನು ಈಡೇರಿಸೋದಿಲ್ಲ ಅಂತ ಅಪಪ್ರಚಾರ ಶುರುವಾಯಿತು. ಆದ್ರೆ ಅಧಿಕಾರಕ್ಕೆ ಬಂದ 20 ದಿನಗಳಲ್ಲೇ ಕಾಂಗ್ರೆಸ್ ಜನರಿಗೆ ಕೊಟ್ಟ ಮಾತಿನ ಹಾಗೆ ಎಲ್ಲ 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿ ಆದೇಶವನ್ನು ಹೊರಡಿಸಿತು. ಅನ್ನಭಾಗ್ಯ ಯೋಜನೆಗೆ ಹೆಚ್ಚುವರಿಯಾಗಿ ಬೇಕಿರುವಂತಹ 1.5 ಲಕ್ಷ ಟನ್ ಅಕ್ಕಿಯನ್ನ ಹಣ ಕೊಟ್ಟು ಕೇಂದ್ರದಿಂದ ಖರೀದಿಸೋದಿಕ್ಕೆ ರಾಜ್ಯ ಮುಂದಾದ್ರೂ ಕೇಂದ್ರ ಅದಕ್ಕೆ ಅಡ್ಡಗಾಲು ಹಾಕ್ತು. ಆಗಲೂ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ಜನರಿಗೆ ಕೊಟ್ಟ ಮಾತನ್ನ ಕಾಂಗ್ರೆಸ್ ಸರ್ಕಾರ ಉಳಿಸ್ಕೊಳ್ತು. ಇದರ ನಡುವೆಯೇ ಹೇಳ್ದಷ್ಟು ಅಕ್ಕಿ ಕೊಡದೇ ಇದ್ರೆ ಪ್ರತಿಭಟನೆ ಮಾಡ್ತೇವೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಇದೇ ಬಿಜೆಪಿ ನಾಯಕರು ಹೇಳೋದಿಕ್ ಶುರು ಮಾಡಿದ್ರು. ಎಷ್ಟು ಹಾಸ್ಯಾಸ್ಪದ ನೋಡಿ. ಇವರದೇ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಬಡವರಿಗೆ ಕೊಡೋದಿಕ್ಕೆ ಸರ್ಕಾರ ಬಯಸಿರುವಂತಹ ಅಕ್ಕಿಯನ್ನ ನೂರಾರು ಲಕ್ಷ ಟನ್ ಹೆಚ್ಚುವರಿ ದಾಸ್ತಾನು ಬಿದ್ದಿದ್ರು ಕೂಡ ಕೊಡ್ಲಿಲ್ಲ. ಬೇಕು ಅಂತಾನೆ ಬೇಡದ ಆದೇಶವನ್ನ ಹೊರಡಿಸಿ ಅಡ್ಡಗಾಲ್ ಹಾಕ್ತು. ಅದ್ರ ಬಗ್ಗೆ ಮಾತನಾಡೋದಿಕ್ಕೆ ಧೈರ್ಯ ಇಲ್ಲದವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾತನಾಡ್ತಾ ಇದ್ರು. ಸರ್ಕಾರದ ವಿರುದ್ಧ ಅಪಪ್ರಚಾರ ಹಬ್ಬಿಸೋದ್ರಲ್ಲಿ ಇವರು ಪರಮ ನಿಪುಣರು. ಯಾಕಂದ್ರೆ ಬಿಜೆಪಿಯವರಿಗೆ ಗೊತ್ತಿರೋದು ಅದು ಮಾತ್ರ, ಜನರ ಹಾದಿ ತಪ್ಪಿಸುವಂತ ಕೆಲಸ. ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ್ ಕೂಡಲೇ ಹತಾಶರಾಗಿ ಗ್ಯಾರಂಟಿ ವಿರುದ್ಧ ಮುಗಿಬಿದ್ರು. ಯಾರೂ ವಿದ್ಯುತ್ ಬಿಲ್ ಕಟ್ಟಬೇಡಿ, ಬಸ್ಸಲ್ಲಿ ಟಿಕೆಟ್ ತಗೋಬೇಡಿ ಅಂತ ಜನರನ್ನ ಎತ್ತಿ ಕಟ್ಟತೊಡಗಿದ್ರು. ರಾಜ್ಯ ಸರ್ಕಾರವನ್ನ ನಡೆಸಿದ್ದವರು, ರಾಷ್ಟ್ರೀಯ ಪಕ್ಷವೊಂದರ ನಾಯಕರು ಆಡುವಂಥ ಮಾತುಗಳಾಗಿದ್ವ ಇವು. ಈಗಲೂ ಅವರಿಗೆ ಬುದ್ಧಿ ಬಂದ ಹಾಗಿಲ್ಲ. ಜನ ತಮ್ಮನ್ನ ಯಾಕೆ ಮನೆ ಕಳಿಸಿದ್ರು ಅನ್ನೋದು ಈಗಲೂ ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗಿಯೂ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ಅವತ್ತೇ ಸರ್ಕಾರ ಬಡವರಿಗೆ ಕೊಡುವಂಥ ಅಕ್ಕಿಯಲ್ಲಿ ತಮ್ಮದು ಪಾಲಿರ್ಲಿ ಅಂತ ಅಂದ್ಕೊಂಡಾದ್ರು ನಾಳೆ ಚುನಾವಣೆ ವೇಳೆ ಅಕ್ಕಿ ಕೊಟ್ಟದ್ದು ತಾವು ಅಂತ ಹೇಳ್ಕೊಳ್ಳೋದಿಕ್ಕಾದ್ರೂ ಕೊಡುವಂಥ ಮನಸ್ಸು ಮಾಡ್ತಾ ಇದ್ರು. ಆದ್ರೆ ಅವ್ರದ್ದು ಸೇಡಿನ ರಾಜಕಾರಣ ಮಾತ್ರ. ಡಬಲ್ ಎಂಜಿನ್ ಸರ್ಕಾರದ ಹಲ್ಲನ್ನ ಕಿತ್ತು ಗುಜ್ರಿಗೆ ಎಸೆದಂಥ ಜನರ ವಿರುದ್ಧ ಸೇಡಿನ ಮನೋಭಾವ ಇವ್ರದ್ದು. ಡಬಲ್ ಎಂಜಿನ್ ಸರ್ಕಾರವಾಗಿ ಜನರಿಗೆ ಏನನ್ನೂ ಮಾಡದವರು ಗ್ಯಾರಂಟಿ ವಿರುದ್ಧ ಸೇಡ್ ತೀರಿಸಿಕೊಳ್ಳೋದ್ರಲ್ಲಿ ಮಾತ್ರ ಏನ್ ಕಡಿಮೆ ಇಲ್ಲ. ಗುಜರಾತ್ ಮಾಡೆಲ್, UP model ಅಂತೆಲ್ಲ ಬಿಜೆಪಿ ಬಳಸ್ತಾ ಇತ್ತು. ಆದ್ರೆ ಕಡೆಗೆ ಅವರಿಗೆ ಕಾಂಗ್ರೆಸ್ನ ಕರ್ನಾಟಕ ಮಾಡೆಲ್ ಬೇಕಾಯ್ತು. ಅದನ್ನ ಇಟ್ಕೊಂಡು ಮೊನ್ನೆಯ 3 ರಾಜ್ಯಗಳ ವಿಧಾನಸಭೆ ಚುನಾವಣೆಯನ್ನ ಗೆದ್ರು. ಮಧ್ಯಪ್ರದೇಶದಲ್ಲಂತೂ ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಪೈಪೋಟಿಯನ್ನೇ ನೀಡಿತು ಬಿಜೆಪಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಘೋಷಣೆ ಮಾಡಿ ಗೆಲುವನ್ನ ಕಂಡ ಬಳಿಕ ಎಚ್ಚೆತ್ತುಕೊಂಡಿದ್ದಂತಹ ಮಧ್ಯಪ್ರದೇಶ ಸರ್ಕಾರ ಅಂಥದ್ದೇ ಗ್ಯಾರಂಟಿಗಳನ್ನ ನಕಲು ಮಾಡ್ತು. ಲಾಡ್ಲಿ ಬೆಹನ ಯೋಜನೆ ಘೋಷಣೆ ಮಾಡಿ ಮಹಿಳೆಯರ ಮತ ಸೆಳೆಯೋದಿಕ್ಕೆ ಆಗ್ಲೇ ವೇದಿಕೆ ನಿರ್ಮಿಸಿತು.
ಕಳೆದ ಜೂನ್ನಿಂದಲೇ ಮಹಿಳೆಯರಿಗೆ ಪ್ರತಿ ತಿಂಗಳು 1250 ರೂಪಾಯಿ ನೀಡೋದು ಶುರುವಾಗಿತ್ತು. ಗೆದ್ರೆ ಈ ಮೊತ್ತವನ್ನ 3000 ರೂಪಾಯಿಗೆ ಏರಿಸುವಂತಹ ಭರವಸೆಯನ್ನ ಕೂಡ ಬಿಜೆಪಿ ಕೊಟ್ಟಿತು. ಹಾಗೆಯೇ 500 ರೂಪಾಯಿಗೆ ಸಿಲಿಂಡರ್ ಅನ್ನುವಂತಹ ಕಾಂಗ್ರೆಸ್ ಘೋಷಣೆಗೆ ಪೈಪೋಟಿಯಾಗಿ ಇನ್ನೂ 50 ರೂಪಾಯಿ ಇಳಿಸಿ 450 ರೂಪಾಯಿಗೆ ಸಿಲಿಂಡರ್ ಕೊಡೋದಾಗಿ ಬಿಜೆಪಿ ಹೇಳ್ತು. ಮದುವೆ ವೇಳೆ ಹೆಣ್ಮಕ್ಳಿಗೆ 55,000 ರೂಪಾಯಿ ಹಣ ನೀಡೋದಾಗಿಯೂ, ಮಹಿಳಾ ಶಿಕ್ಷಣಕ್ಕೆ 25,000 ರೂಪಾಯಿ ಹಣ ನೀಡೋದಾಗಿಯೂ ಬಿಜೆಪಿ ಹೇಳ್ತು. ಅಲ್ಲದೆ ಮಹಿಳೆಯರಿಗೆ ಸಬ್ಸಿಡಿ ದರದಲ್ಲಿ ಸಾಲ ನೀಡುವಂತಹ ಭರವಸೆಯನ್ನ ಕೂಡ ಬಿಜೆಪಿ ಕೊಡ್ತು. ಇವೆಲ್ಲವೂ ಕಾಂಗ್ರೆಸ್ ಪಕ್ಷದ ಭರವಸೆಗಳಿಗೆ ಪ್ರತಿಯಾಗಿಯೇ ಬಿಜೆಪಿ ಕೊಟ್ಟಿದ್ದಂತಹ ಭರವಸೆಗಳಾಗಿದ್ವು. ರಾಜಸ್ಥಾನ ಮತ್ತು ಛತ್ತೀಸ್ಗಢದಲ್ಲಿ ಬಿಜೆಪಿ ರೈತರನ್ನ ಗಮನದಲ್ಲಿಟ್ಕೊಂಡು ರೈತರಿಗೆ ನೀಡಿರುವಂತಹ ಸಹಾಯಧನ ವಿಚಾರ, ಭತ್ತ ಖರೀದಿ ಪ್ರಕ್ರಿಯೆಯಂತಹ ಘೋಷಣೆಗಳಿಗೆ ಒತ್ತು ಕೊಟ್ಟಿತು. ಇಲ್ಲಿ ನೆನ್ಪಿಡ್ಬೇಕು, ಇವೆಲ್ಲವನ್ನ ಮಾಡಿದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ಘೋಷಣೆ ಮಾಡಿದಾಗ ಜರದವರೇ ಆಗಿದ್ರು ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಹೀಗಳೆದವರೇ ಪೈಪೋಟಿ ಅನ್ನುವಂತೆ ಗ್ಯಾರಂಟಿ ಘೋಷಣೆ ಮಾಡಿ ಗೆದ್ದು ಬಿಟ್ರು. ಅವರು ಗ್ಯಾರಂಟಿಯನ್ನ ಮುಂದಿಟ್ಕೊಂಡ್ರೆ ಅದು ಸಮೃದ್ಧಿ, ಕಾಂಗ್ರೆಸ್ ಗ್ಯಾರಂಟಿಯಿಂದ ಮಾತ್ರ ರಾಜ್ಯ ದಿವಾಳಿ ಅನ್ನುವಂಥ ಪುಕಾರು. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಜಾರಿಗೆ ತರುವ ಹೊತ್ನಲ್ಲಿಯೇ ಸಿಎಂ ಸಿದ್ದರಾಮಯ್ಯ ಒಂದು ಮಾತನ್ನ ಸ್ಪಷ್ಟಪಡಿಸಿದ್ರು. 14 ಬಜೆಟ್ಗಳನ್ನ ಮಂಡಿಸಿರುವಂತಹ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ಬಳಿಕ ಮೊದಲ ಸುದ್ದಿಗೋಷ್ಠಿಯಲ್ಲಿಯೇ ಆರ್ಥಿಕ ಹೊರೆಯಾಗದಂತೆ 5 ಗ್ಯಾರಂಟಿಗಳನ್ನ ಜಾರಿಗೆ ತರೋದಾಗಿ ಘೋಷಣೆ ಮಾಡಿದ್ರು. ಆದ್ರೆ ಬಾಯಿಗೆ ಬಂದ ಹಾಗೆ ಮಾತನಾಡುವ, ಜನರಲ್ಲಿ ಸರ್ಕಾರದ ಬಗ್ಗೆ ತಪ್ಪು ಭಾವನೆ ಬರುವಂತೆ ಅಪಪ್ರಚಾರ ಮಾಡುವ ಬಿಜೆಪಿಯವರಿಗೆ ಮಾತ್ರ ಇದ್ರ ಬಗ್ಗೆ ಗಮನ ಇಲ್ಲ. ಇದ್ರೂ ಕೂಡ ಅದನ್ನ ಬೇಕು ಅಂತಾನೆ ಮರೆಮಾಚ್ತಾರೆ. ಮೋದಿ 10 ವರ್ಷ ಆಡಳಿತ ಮಾಡಿದ ಮೇಲೆಯೂ ಈ ದೇಶದ ಜನರ ಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಹೇಗೆ ದುಡಿದು ತಿನ್ನುವ ಮಂದಿ ತೆರಿಗೆ ಕಟ್ತಾನೆ ಹೈರಾಣ ಆಗ್ತಾ ಇದ್ದಾರೆ, ಹೇಗೆ ಕಾರ್ಪೊರೇಟ್ ವಲಯದ ಮಂದಿ ಆರಾಮಾಗಿದ್ದಾರೆ ಅನ್ನೋದನ್ನ ನೋಡ್ತಿದ್ದೀವಿ. ಈ ದೇಶದ ಸಂಪತ್ತಿನ ಬಹುಭಾಗವನ್ನ ಅನುಭವಿಸ್ತಾ ಇರುವಂತಹ ಶ್ರೀಮಂತರು ಕಟ್ತಾ ಇರೋದು ಕಡಿಮೆ ತೆರಿಗೆ. ಆದ್ರೆ ದುಡಿದು ತಿನ್ನುವಂತಹ ಜನಸಾಮಾನ್ಯರದು ಮಾತ್ರ ತೆರಿಗೆ ಕಟ್ಟೋದ್ರಲ್ಲಿ ಸುಸ್ತಾಗುವ ತರದ ಬದುಕು. ಈ ದೇಶದ ಆರ್ಥಿಕ ವಾಸ್ತವ ಕರಾಳ ಆಗ್ಬಿಟ್ಟಿದೆ. ಆದ್ರೆ ಬಿಜೆಪಿಯವರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಬಿಜೆಪಿ ಇತರ ರಾಜ್ಯಗಳ ವಿಚಾರವನ್ನ ಎತ್ಕೊಂಡು ಕೊಂಕು ತೆಗೆಯೋದ್ರಲ್ಲಿ ನಿರತವಾಗಿವೆ. ಈಗ ಫ್ರೀ ಸಾಕಪ್ಪ ಅಭಿವೃದ್ಧಿ ಮಾಡಪ್ಪ ಅನ್ನುವಂಥ ಅಭಿಯಾನವನ್ನ ಕರ್ನಾಟಕ ಬಿಜೆಪಿ ರಾಜ್ಯಾದ್ಯಂತ ಮಾಡೋಕ್ ಹೊರಟಿದೆ. ಅಂತೂ ಬಡವರಿಗೆ ಒಂದಿಷ್ಟು ಉಚಿತವಾಗಿ ಅಕ್ಕಿ ಕೊಟ್ರೆ ಬಿಜೆಪಿಯವರಿಗೆ ಅದೆಷ್ಟು ಹೊಟ್ಟೆ ಉರಿ ನೋಡಿ. ಇದೇ ಅವರ ಅಕ್ಕಪಕ್ಕದಲ್ಲೇ ಇರುವಂತಹ ಕಾರ್ಪೊರೇಟ್ ವಲಯದ ಮಂದಿ ಕೋಟಿಗಟ್ಟಲೆ ಲೆಕ್ಕದಲ್ಲಿ ಸವಲತ್ತನ್ನ ಪಡಿತಾರೆ. ಅದ್ರ ಬಗ್ಗೆ ಇವ್ರಿಗೆ ಬೇಸರ ಇಲ್ಲ. ಯಾಕಂದ್ರೆ ಅವರೆಲ್ಲ ಇವ್ರಿಗೆ ಬೇಕಾಗಿರುವಂತಹ ಕುಳುಗಳು. ಇವ್ರ ಪ್ರಕಾರ ಬಡವರು ಮಾತ್ರ ಉಚಿತ ಸೌಲಭ್ಯವನ್ನ ಪಡೆದ್ರೆ ಸೋಮಾರಿಗಳಾಗಿ ಹೋಗ್ತಾರಂತೆ. ಅಭಿವೃದ್ಧಿ ಮಾಡೋಕೆ ಹೇಳ್ತಾ ಇರುವ ಇವರು ಇವ್ರ ಕಾಲದಲ್ಲಿ ಅದೇನು ಅಭಿವೃದ್ಧಿ ಮಾಡಿದ್ರು ಅಂತ ಹೇಳ್ಕೊಳ್ಳೋದಿಕ್ಕಾದ್ರೂ ಇವ್ರ ಬಳಿ ಏನಾದ್ರೂ ಇದೆಯಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.